Surprise!
Hi ಸ್ನೇಹಿತರೆ, welcome back our YouTube channel. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯು ಬರೋಬ್ಬರಿ ಸ್ಟಾರ್ಟ್ ಆಗಿ ಇವತ್ತಿಗೆ ಒಂದು ವರ್ಷಕ್ಕಿಂತ ಹೆಚ್ಚಿನ ದಿನಗಳು ಕೂಡ ಆಯಿತು. ಈಗ ಬರೋಬ್ಬರಿ ಎಲ್ಲರೂ ಕೂಡ ಅಂದ್ರೆ ನಮ್ಮ ಕರ್ನಾಟಕದಲ್ಲಿರುವ ಬಿ ಪಿ ಎಲ್ ಕಾರ್ಡ್ ಹೊಂದಿದ ಫಲಾನುಭವಿಗಳು ಬರೋಬ್ಬರಿ ಹನ್ನೊಂದು ಕಂತಿನ ಹಣವನ್ನು ಕೂಡ ಪಡೆದುಕೊಂಡಿದ್ದಾರೆ. ಯಾರಾದರೂ ನಿಮಗೆ ಹನ್ನೊಂದು ಕಂತಿನವರೆಗೂ ಹಣ ಬಂದಿಲ್ಲ ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ, ಏನಾಗಿದೆ ಪ್ರಾಬ್ಲಮ್ ಅಂತ ನಿಮಗೆ ಸಾಲ್ವನ್ನು ಮಾಡಲು ಹೆಲ್ಪ್ ಮಾಡ್ತೀವಿ.
Let's go.
ಸ್ನೇಹಿತರೆ, ಹಾಗಿದ್ರೆ ಹನ್ನೊಂದನೇ ಕಂತಿನ ಹಣ ಈಗ ಆಲ್ರೆಡಿ ಎಲ್ಲರೂ ಪಡೆದುಕೊಂಡಿದ್ದಾರೆ. ಈಗ ಹನ್ನೆರಡನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ, ಹದಿಮೂರನೇ ಕಂತಿನ ಹಣ ಹಾಗೂ ಇನ್ನೇನು ಇದೇ ತಿಂಗಳು ಸೆಪ್ಟೆಂಬರ್ ತಿಂಗಳು ಕೂಡ ಮುಗಿತಾ ಬಂತು, ಹದಿನಾಲ್ಕನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ, ಸಾಕಷ್ಟು ಫಲಾನುಭವಿಗಳ ಗೊಂದಲ ಉಂಟಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಗೊಂದಲ ಬೇಡ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾಳೆ ಅಂದರೆ ಅಕ್ಟೋಬರ್ ಒಂದನೇ ತಾರೀಕು ಬರೋಬ್ಬರಿ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಈ ಹಣವನ್ನು ಅಂದರೆ ಎರಡು ಲಕ್ಷ ರೂಪಾಯಿಯನ್ನು ಪ್ರತಿ ತಿಂಗಳನ್ನು ನೀಡ್ತಿರಲ್ಲ, ಹನ್ನೆರಡನೇ ಕಂತಿನ ಹಣವನ್ನು ಈಗ ಬರೋಬ್ಬರಿ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ನಾಳೆ ಅಕ್ಟೋಬರ್ ಒಂದನೇ ಹಣವನ್ನು ಜಮಾ ಮಾಡುತ್ತೇವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಅಕೌಂಟಿಗೆ ಎಷ್ಟು ಕಂತಿನವರೆಗೂ ಹಣ ಬಂದಿದೆ ಮತ್ತು ಎಷ್ಟು ಹಣ ಬಂದಿದೆ ಅಂತ ಡಿ ಬಿ ಟಿ ಆ್ಯಪ್ ಮುಖಾಂತರ ಈಗಲೇ ಹೋಗಿ ಚೆಕ್ ಮಾಡಿಕೊಳ್ಳಿ. ಇನ್ನೇನು ಎರಡು ಅಥವಾ ಈ ನಾಳೆ ಅಕ್ಟೋಬರ್ ಒಂದು ಅಕ್ಟೋಬರ್ ಒಂದನೇ ತಾರೀಕಿನಿಂದ ನಿಮ್ಮ ಹಣವನ್ನು ಜಮಾ ಮಾಡಲು ಪ್ರಾರಂಭಿಸಿದರೆ ಒಂದು ವೀಕದಲ್ಲಿ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಪ್ರತಿ ಅಂದ್ರೆ ಹನ್ನೆರಡನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಏನಿದೆಯಲ್ಲ ಪ್ರತಿಯೊಬ್ಬರಿಗೂ ಬಂದು ತಲುಪಬೇಕಾದರೆ ಒಂದು ವೀಕ್ ಅಥವಾ ಎಂಟರಿಂದ ಹತ್ತು ದಿನಗಳವರೆಗೂ ಕೂಡ ಟೈಮನ್ನು ತೆಗೆದುಕೊಳ್ಳುತ್ತದೆ. ಅದಕ್ಕಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವುದೇ ಫಲಾನುಭವಿಗಳು ಗೊಂದಲಕ್ಕೀಡಾಗುವರೆ ಪ್ರತಿಯೊಬ್ಬ ಖಾತೆಗೂ ಕೂಡ ಅಂದ್ರೆ ಏನು ಈಗ ಒಂದು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳೇನಿದಾರಲ್ಲ ಅದರಲ್ಲಿ ಒಂದು ಎರಡು ಲಕ್ಷ ಅಥವಾ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಿದ ಅಂತ ರದ್ದು ಮಾಡಿದ ಫಲಾನುಭವಿಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಫಲಾನುಭವಿಗಳಿಗೆ ಬರಬೇಕಾದರೆ ಎಂಟರಿಂದ ಹತ್ತು ದಿನಗಳೊಳಗೆ ಟೈಮನ್ನು ತೆಗೆದುಕೊಳ್ತೈತಿ. ಯಾರೂ ಅದಕ್ಕೆ ಗೊಂದಲಗೀಡಾಗಬೇಡಿ. ನಮ್ಮ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಈ ಗೃಹಲಕ್ಷ್ಮಿ ಹಣವನ್ನು ನೀಡೋದು ಎಂದಿಗೂ ಸ್ಟಾಪ್ ಮಾಡಲ್ಲ, ಪ್ರತಿ ತಿಂಗಳು ಕೂಡ ನೀಡುತ್ತೆ. ಕಾರಣಾಂತರಗಳಿಂದ ಈಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುವುದು ಲೇಟಾಗಿದೆ ಅಂತ ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇನ್ನೇನು ನಿಮ್ಮದು ನಾಳೆಗೆ ಯಂತ್ರ ಅಮೌಂಟನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಿದರೆ ಒಂದು ವೀಕ್ ಅಥವಾ ಎಂಟು ದಿನಗಳಲ್ಲಿ ನಿಮ್ಮದು ಬಂದು ಹಣ ನಿಮ್ಮ ಖಾತೆಗೆ ತಲುಪಲಿದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಡಿ ಕೆ she sir ಅವರು ಕೂಡ ಸ್ಪಷ್ಟನೆ ನೀಡಿದ್ದಾರೆ. ನಿಮಗೆ ಇಲ್ಲಿವರೆಗೆ ಎಷ್ಟು ಕಂತಿನ ಹಣ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಮತ್ತು ಎಷ್ಟು ಕಂತಿನ ಹಣ ಏನೋ ಬರಬೇಕಾಗಿದೆ ಅಂತ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.